ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ದಫೇದಾರ್ ಜಿ. ತಾಲೂಕಿನ ಹಡ್ಲಗೇರಿ ಗ್ರಾಮದ ಮುದ್ನಾಳ್ ಕೆರೆ ಹೋಳು ಎತ್ತುವುದು ಕಾಮಗಾರಿ ಸ್ಥಳದಲ್ಲಿ ಹಡ್ಲಗೇರಿ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಮಾಹಿತಿ, ಶಿಕ್ಷಣ ಹಾಗೂ ಸಹವನ ಕಾರ್ಯಕ್ರಮ ಹಾಗೂ ಆರೋಗ್ಯ ಇಲಾಖೆಯ ಸಹಯೋಗದಲ್ಲಿ ನರೇಗಾ ಕೂಲಿ ಕಾರ್ಮಿಕರಿಗೆ ಆರೋಗ್ಯ ಉಚಿತ ತಪಾಸಣೆ ಶಿಬಿರ ನಡೆಸಲಾಯಿತು.
ಬೇಕಾದ್ ಮಾಡ್ಕೋರಿ, ನಾವಿದ್ದಾಗ ನೀವು ಮೊದಲು ಎಲ್ಲ ಸುದ್ದಿ ಮಾಡ್ಕೊಂಡ್ಬಿಟ್ರಿ.
ಶಿಬಿರಕ್ಕೆ ಚಾಲನೆ ನೀಡಿ ಮಾತನಾಡಿದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಎಸ್.ಎಸ್.ಗಣಾಚಾರಿ, ಹಡ್ಲಗೇರಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಮುದ್ನಾಳ್ ಗ್ರಾಮದ ನರೇಗಾ ಕೂಲಿ ಕಾರ್ಮಿಕರಿಗೆ ಕಳೆದ ಒಂದು ತಿಂಗಳಿಂದ ಕೂಲಿ ಕೆಲಸ ಒದಗಿಸಲಾಗಿದೆ. ಖಾತ್ರಿ ಯೋಜನೆಯಡಿ ನಿರಂತರ ಕೆಲಸ ನೀಡಲಾಗಿದ್ದು, ವಲಸೆ ಪ್ರವೃತ್ತಿ ಕಡಿಮೆಯಾಗಿದೆ ಎಂದು ಹೇಳಿದರು.
ಜಿಲ್ಲಾ ಪಂಚಾಯತಿಯಿಂದ ನಾವು ಅನುಮೋದನೆ ತಗೊಂಡು, ಕೆಲಸಗಳನ್ನು ಅನುಮೋದನೆ ತಗೊಂಡು ಇನ್ನೂ ಕೆಲಸ ಕೊಡಲಿಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಯಾವತ್ತಲೂ ಸಿದ್ಧವಾದ. ನೀವು ಎಲ್ಲರಿಗೂ ಇನ್ನೂ ಹೆಚ್ಚಿನ ಜನಕ್ಕೂ ನೀವು ನಾವಂತರೂ ಎಲ್ಲ ಜನಕ್ಕೆ ಊರಲ್ಲಿನೂ ಹೇಳಿದ್ದೀವಿ. ನೀವು ಏನು ಮಾಡಪ್ಪ ಅಂತಂದ್ರೆ ಹಿಂಗೆ ಕೂಲಿ ಅದ, ಹಿಂಗೆ ಇದು ಅದ, ಎಲ್ಲಿ ಹೋಗ್ಬೇಡ್ರಿ ಬೇರೆ ಕಡೆ, ವಲಸೆನೂ ಹೋಗಲಿಕ್ಕೆ ಹೇಳಬೇಡ್ರಿ, ಇಲ್ಲೇ ಕೆಲಸ ಕೊಡ್ತಾರೆ. 370 ರೂಪಾಯಿ ಪ್ರತಿಯೊಬ್ಬರಿಗೂ ಒಂದು ದಿನಕ್ಕೆ ಇದು ಅದ, ಕೂಲಿ ಅದ. ಅದಕ್ಕೆ ಇಲ್ಲೇ ಬರ್ರಿ ಅಂತೇಳಿ ತಾವು ಪ್ರಚುರ ಪಡಿಸ್ರಿ. ನಾವು ಗ್ರಾಮ ಪಂಚಾಯತಿಯಿಂದ ನೀವು ಎಷ್ಟೇ ಜನ ಬಂದರೂ ನಾವು ಕೆಲಸವನ್ನು ಕೊಡ್ತೀವಿ. ಅದೇ ರೀತಿಯಾಗಿ ನಿಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಪ್ಪ ಅಂತ ಹೇಳಿ ನಾವೇನು ಮಾಡಿದ್ವಿ, ಗ್ರಾಮ ಪಂಚಾಯತಿ ವತಿಯಿಂದ ಸರ್ ಹೇಳಿದ್ವಿ. ಇವರು ನಮ್ಮೆಲ್ಲ ಗ್ರಾಮ ಪಂಚಾಯತಿ ಅಂಡರ್ನೊಳಗೆ ನಮ್ಮ ಆರೋಗ್ಯ ಇಲಾಖೆ ಅದ. ಅವ್ರ ಆರೋಗ್ಯ ಇಲಾಖೆಯವ್ರಿಗೆ ಇವತ್ತು ಬರ್ರಿ ಅಂತ. ಅದ್ರ ಸಲುವಾಗಿ ನಿಮಗೇನಪ್ಪ ಅಂತಂದ್ರೆ NRG ಮಾಡೋದಂತ ಎಲ್ಲ ಕಾರ್ಮಿಕರಿಗೆ ಈಗ 4ನೇ ವಾರ ಮಾಡಕತ್ತೀರಿ ನೀವು. ಅದಕ್ಕೆ ನಿಮ್ಗೆ ಯಾವುದೋ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಬಾರ್ದು, ಏನಾದರೂ ಸಮಸ್ಯೆ ಆದರೂ ನಿಮ್ಗೆ ಇಲ್ಲೇ ಪರಿಹಾರ ಮಾಡಬೇಕು ಅಂತೇಳಿ ಅವರ ಅಧಿಕಾರಿಗಳಿಗೆ ನಾವು ಹೆಲ್ತ್ ಡಿಪಾರ್ಟ್ಮೆಂಟ್ದವ್ರು ಹೇಳ್ತಾರೆ, ಸರ್ ಬರ್ತೀವಿ ನಾವು ಕ್ಯಾಂಪ್ ಮಾಡ್ತೀವಿ ಅಂತೇಳಿ ಬಂದವ್ರು ಇವತ್ತು ಕ್ಯಾಂಪ್ ಮಾಡಿದಾರೆ. ಅವ್ರಿಗೂ ನಾನಪ್ಪ ಅಂತಂದ್ರೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ
ಆರೋಗ್ಯ ಇಲಾಖೆ ಅಧಿಕಾರಿಗಳು ಕೂಲಿಕಾರರ ಆರೋಗ್ಯ ತಪಾಸಣೆ ಮಾಡಿ ಮಧುಮೇಹ, ರಕ್ತದೊತ್ತಡ, ಮಲೇರಿಯಾ ಹಾಗೂ ಕಫ ಪರೀಕ್ಷೆ ಮಾಡಿ ಸಮಾಲೋಚನೆ ಮಾಡಿದರು.
ಎಲ್ಲ ಮಕ್ಕಳು ಇನ್ನೂ ಮಂದಿ ಭಾಳ ಆಗ್ಬೇಕು.
ಕೊಟ್ಟಾರ್ರಿ ಸರ್, ಪಿಡಿಒ ಸರ್ ನಮಗೆಲ್ಲ ಸಹಕಾರ ಮಾಡಿಕೊಟ್ಟಾರ್ರಿ. ಹಂಗಾಗಿ ಇವತ್ತು ನಾಲ್ಕನೇ ಎಣ್ಣೆ ಮೇಲೆ ಕೆಲಸ ಮಾಡೀವ್ರಿ. ಹಂಗಾಗಿ ನಮಗೆ ಇವತ್ತು ಹೆಲ್ತ್ ಚೆಕಪ್ಪಿಗೆ ಬಂದಾರ್ರಿ. ಶುಗರ, BP ಎಲ್ಲ ಚೆಕ್ ಮಾಡ್ಯಾರಿ. ನೀರಿಂದ ಟೆಂಟಿಂದ ವ್ಯವಸ್ಥೆ ಮಾಡಿಕೊಟ್ಟಾರ್ರಿ.
ನಾವು ಏನೈತಿ ಕೆಲಸ ಬೇಕಂತೇಳಿ ಆಳ್ಗೆರೆ ಗ್ರಾಮ ಪಂಚಾಯತಿ ಆಳ್ಗೆರೆಗೆ ಹೋಗಿದ್ದೇವೆ ರೀ. ಹೋದಲ್ಲಿ 6 ನಂಬರ್ 6 ಬರೆದು ಕೊಡು ಅಂತ ಹೇಳಿದ್ರಿ. ನಾವು ಕೆಲ್ಸಕ್ಕೆ ಅರ್ಜಿಯನ್ನು ಸಲ್ಲಿಸಿದೇವೆ ರೀ. ಅವ್ರು ನಮ್ಗೆ ಕೆಲಸ ಕೊಟ್ರಿ. ಕೆಲಸ ಕೊಟ್ಟಾಗ ಕೆರೆ.
ಈ ಸಂದರ್ಭದಲ್ಲಿ ನರೇಗಾ ಯೋಜನೆಯ ತಾಲೂಕಾ IEC ಸಂಯೋಜಕ ಪರಮೇಶ್ ಹೊಸಮನಿ, ಆರೋಗ್ಯ ನಿರೀಕ್ಷಣಾಧಿಕಾರಿ CG Bidarkundi, CHE Manjunath, ಉಪಾಧ್ಯಕ್ಷರಾದ ಲಕ್ಷ್ಮೀಬಾಯಿ ಪರಪಗೋಳ್, DEO Mallikarjun Bidarkundi, ಗ್ರಾಮ ಪಂಚಾಯತಿ ಸಿಬ್ಬಂದಿ ಇದ್ದರು. ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.